ಸೊ ನಮ್ಮ ಗೃಹ ಪ್ರವೇಶದ ವಿಡಿಯೋ ಇವತ್ತು ಬಂದಿದೆ. ಕೆಲವರು ಇದು ಗಾಂಜದ ಎಲೆ ಅನ್ಕೊಂಡ್ಬಿಟ್ಟಿದ್ದಾರೆ. ಗಾಂಜದ ಎಲೆ ಅಲ್ಲ, ತುಂಬ ಸ್ಪೀಡಾಗಿ ಹೋಗ್ತಾ ಇದೆ ಟೈಮ್ ಅಂತೂ. ಹೆಂಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಗೊತ್ತೇ ಆಗಲ್ಲ. ಇವತ್ತಿನ ಮಧ್ಯಾಹ್ನದ ಲಂಚ್ ಇದು ಸ್ಪೆಷಲ್. ಗಾರ್ಡನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಗೊತ್ತೇ ಆಗಲ್ಲ. ಇಷ್ಟು ಬಿಸಿಲಿದೆ, ಸಡನ್ನಾಗಿ ಮಳೆ ಬಂದುಬಿಟ್ಟಿರುತ್ತೆ. ಬಟ್ಟೆ ಹಾಕ್ಬೇಕಂದ್ರೇ ಭಯ ಬರುತ್ತೆ. ಸೊ ಇನ್ನು ಎಲ್ಲ ಗಾರ್ಡನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀವಿ. ಇನ್ನು ಸುತ್ತಲೂ ಅಲ್ಲಿ ಈ ಸ್ಟ್ಯಾಂಡ್ಗಳನ್ನ ಇಡಿಸ್ಬೇಕು, ಇಡಿಸ್ಬಿಟ್ಟು ಅದ್ರ ಮೇಲೆ ಗಿಡಗಳನ್ನ ಇಡಬೇಕು. ಇದೇನು ಮಾಡಿದ್ರು ಗೊತ್ತಾ, ಸ್ಟ್ಯಾಂಡ್ಗಳೆಲ್ಲ ರೆಡಿ ಮಾಡಿಸಿ ಇಟ್ಬಿಟ್ಟಿದ್ದೀವಿ. ಮಳೆ ನೀರು ಎಲ್ಲ ಬಿದ್ದು ಬಿದ್ದು ಸೊ ಕೆಳಗಡೆ ಎಲ್ಲ ರಸ್ಟ್ ಹಿಡ್ದೋಗ್ಬಿಟ್ಟಿತ್ತು ಇಲ್ಲಿ ಕೆಳಗಡೆ. ಸೊ ಅದಕ್ಕೆ ನಾವು ಇದನ್ನು ಹೀಗೆ ಬಿಟ್ಟರೆ ಫುಲ್ ಎಲ್ಲ ತುಕ್ಕು ಹಿಡಿದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬುಷ್ ಹಾಕ್ಸಿದ್ವಿ ಎಲ್ಲದಕ್ಕೂ. ಈಗ ನೋಡೋಕ್ಕೆ ಒಂದು ಚೆನ್ನಾಗೂ ಕಾಣಿಸ್ತಾ ಇದೆ, ಜೊತೆಗೆ ತುಕ್ಕು ಹಿಡಿಯೋದಿಲ್ಲ. ಕೆಳಗಡೆನೂ ಇದು ಟೈಲ್ಸ್ ಇದೆ ಅಲ್ವಾ, ಇದು ಕೂಡ ತುಕ್ಕು ಹಿಡಿಯೋದಿಲ್ಲ. ಹಾಗಾಗಿ ಇದನ್ನು ಕೂಡ ಹಾಕ್ಸಿದ್ದೀವಿ. ಇನ್ನು ಆದಷ್ಟು ಬೇಗ ಎಲ್ಲ ಸ್ಟ್ಯಾಂಡ್ಗಳು ಇಟ್ಬಿಟ್ಟು ಎಷ್ಟು ಗಿಡಗಳು ಬೇಕಾಗುತ್ತೋ ನೋಡಿಕೊಂಡು ತಂದು ಇಟ್ಬಿಡ್ಬೇಕು. ಅಂದರೆ ಈಗ ಮನೆ ಒಳಗಡೆ ಎಲ್ಲ ಒಂದೊಂದೇ ಕೆಲಸ ಮುಗಿಸ್ಕೊಂಡ್ವಲ್ವಾ, ಇನ್ನು ಸ್ವಲ್ಪ ತೋಟದ ಬಗ್ಗೆನೂ ಕೂಡ ಗಮನ ಹರಿಸೋಣ ಅಂತ. ನೋಡಿ ಫ್ಲೈಟ್ ಹೋಗೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ಅಂತ. ಇಲ್ಲಿ ಮೇಲ್ಗಡೆಯಿಂದ ವ್ಯೂ ನೋಡೋದೇ ಚಂದ. ಹಿಂಗೆ ಫ್ಲೈಟ್ ಹೋಗ್ತಾ ಇರುತ್ತೆ, ಇಲ್ಲಿ ಸುತ್ತಲೂ ಗಿಡಗಳಿದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೆಂಗಿರುತ್ತೆ ಅಂತ. ಅದೊಂದು ಇವತ್ತು ಮಾಡೋದ್ರು, ಅದಕ್ಕೆ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನು ಈಗ ಹೋಗಿ ಅಡುಗೆ ರೆಡಿ ಮಾಡ್ಕೋಬೇಕು ನಾನು ಮಧ್ಯಾಹ್ನಕ್ಕೆ. ನನಗಂತೂ ತುಂಬ ಸ್ಪೀಡಾಗಿ ಹೋಗ್ತಾ ಇದೆ ಟೈಮ್ ಅಂತೂ. ಹೆಂಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಿಂಗೆ ಹತ್ತು ಬಂದಿರ್ತೀನ, ಒನ್ ಅವರ್ ಇಲ್ಲೇ ಕಳೆದ್ಬಿಟ್ಟಿರ್ತೀನಿ ಟೈಮು. ಅಂದರೆ ಆ ಕೆಲಸ ಈ ಕೆಲಸ ಮಾಡೋದ್ರಲ್ಲೇ ನನ್ನ ಟೈಮ್ ಕಳೆದೋಗಿರತ್ತೆ. ಸೊ ಬನ್ನಿ ಇವಾಗ ಅಡುಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇನ್ನು ಇವತ್ತು ಮಧ್ಯಾಹ್ನಕ್ಕೆ ಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಬೇಳೆ ಸಾರು ಮಾಡಬೇಕಾದ್ರೆ ಬೇಳೆನ ಬೆಳಗ್ಗೆನೇ ನೆನೆಲಿಕ್ಕೆ ಹಾಕ್ಬಿಡ್ತೀನಿ. ಅದು ಚೆನ್ನಾಗಿ ನೆಂದಿರಬೇಕು. ಇಲ್ಲ ಅಂತ ಹೇಳಿದ್ರೆ ಬೇಳೆನ ನೆನೆಸೇ ತಿನ್ಬೇಕು ಆ್ಯಕ್ಚುಲಿ, ಇಲ್ಲಾಂದರೆ ಗ್ಯಾಸ್ ಫಾರ್ಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಳೆ ನೆನೆಸಿಡ್ತೀನಿ. ಇನ್ನು ನಿನ್ನೆ ತೋಟಕ್ಕೆ ಹೋಗಿದ್ವಲ್ವ, ಅಲ್ಲಿ ಪುಂಡೆ ಸೊಪ್ಪು ತೊಗೊಂಡು ಬಂದಿದ್ವಿ. ಸುಮಾರಾಗಿದೆ ಸೊಪ್ಪಂತೂ, ಅದಕ್ಕೆ ಸ್ವಲ್ಪ ತೆಗ್ದಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಸಾರು ಮಾಡಿಬಿಡ್ತೀನಿ, ಬೇಳೆ ಸಾರು ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದು ಗಾಂಜದ ಎಲೆ ಅನ್ಕೊಂಡ್ಬಿಟ್ಟಿದ್ದಾರೆ. ಗಾಂಜದ ಎಲೆ ಅಲ್ಲ, ಸೊಪ್ಪಿದು. ನಮಗೆ ಬೆಂಗಳೂರಲ್ಲಿ ಸಿಗುತ್ತೆ, ಬಟ್ ಮೈಸೂರಲ್ಲಿ ಸಿಗಲ್ಲ. ಬೆಂಗಳೂರಲ್ಲಿ ನೋಡಿದ್ದೀನಿ, ಆಲ್ರೆಡಿ ತೊಳೆದಿಟ್ಟಿದ್ದೆ.
ಈ ಸೊಪ್ಪು ಬಂದ್ಬಿಟ್ಟು ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ, ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಗೆ ಹುಣಸೆಹಣ್ಣು ಕೂಡ ಹಾಕ್ತೀನಿ. ಫ್ರೆಂಡ್ಸ್, ಇನ್ನು ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಸಾರು ಕೂಡ ಆಗಿಬಿಡುತ್ತೆ. ಒಂದು ಮೂರು ವಿಷಲ್ ಕೂಗಿಸ್ಕೋಬೇಕು. ಆ್ಯಂಡ್ ಇನ್ನೊಂದು ಕಡೆ ಇದು ಮೆಣಸಿನ್ಕಾಯಿ, ಮೊನ್ನೆ ಮಾರ್ಕೆಟಿಗೆ ಹೋಗಿದ್ದೆ. ಸೊ ನಮ್ಮ ಬಳ್ಳಾರಿ ಸೈಡ್ ಸಿಗುತ್ತೆ ಈ ಥರ ಉದ್ದುದ್ದ ಮೆಣಸಿನ್ಕಾಯಿ. ಸೊ ಇಲ್ಲಿ ಮೈಸೂರಲ್ಲಿ ಒಂದು ಅಂಗಡಿ ಇದೆ, ಎಲ್ಲ ಥರದ ತರಕಾರಿ ಸಿಗುತ್ತೆ. ಅವ್ರ ಹತ್ರ ಸಿಕ್ತು, ಸ್ವಲ್ಪ ತೊಗೊಂಬಂದಿದ್ದೀನಿ. ಇದರ ಖಾರನೇ ಇರೋದಿಲ್ಲ ಅಷ್ಟಾಗಿ ಹೇಳಬೇಕು ಅಂದರೆ. ಸೊ ನಾವು ಈ ಥರ ಬೇಳೆ ಸಾರು ಮಾಡಿದಾಗ ಅದ್ರ ಜೊತೆ ಕಾಂಬಿನೇಷನ್ ಆಗಿ ನಂಚ್ಕೊಳ್ಳಿಕ್ಕೆ ಇದ್ರ ಫ್ರೈ ಮಾಡ್ಕೋತೀವಿ. ಜೀರಿಗೆ ಉಪ್ಪು ತುಂಬಿರ್ತಾರಲ್ವ, ತುಂಬಾ ರುಚಿಯಾಗಿರುತ್ತೆ. ಸೊ ತುಂಬ ಜನ ಹೆಣ್ಮಕ್ಳಿಗೆ ಇದು ಇಷ್ಟ ಆಗತ್ತೆ. ಯಾರಿಗೆಲ್ಲ ಇಷ್ಟ ಆಗತ್ತೆ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಇದು. ಫ್ರೆಂಡ್ಸ್, ಇದೇನಿಲ್ಲ, ಜಸ್ಟ್ ಈ ಥರ ಮೆಣಸಿನ್ಕಾಯಿನ ಸೀಳ್ಬಿಡಬೇಕು. ಅದರಲ್ಲಿ ಜೀರಿಗೆ ಮತ್ತು ಉಪ್ಪನ್ನ ತುಂಬ್ತೀವಿ. ಆ್ಯಂಡ್ ಸೇಮ್ ನಾವು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ತೀವಲ್ವ, ಆ ಥರನೇ. ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಉಪ್ಪನ್ನ ಹಾಕಿ ಪೌಡ್ರ್ ಮಾಡಿಟ್ಟಿದ್ದೀನಿ. ಅದನ್ನು ಇದಕ್ಕೆ ಫಿಲ್ ಮಾಡ್ತೀನಿ. ನಾನು ಇದನ್ನು ಒಂದು ಮೂರು ವಿಷಲ್ಗೆ ಕುಗ್ಸ್ಕೊಂಡಿದ್ದೀನಿ. ಇದರ ಕಂಪ್ಲೀಟ್ ರೆಸಿಪಿ ಕೂಡ ನಾನು ರುಚಿ ಪಾಕಶಾಲೆಯಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಬೇಳೆ ಮಸ್ತಾದಮೇಲೆ ಇದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಇದೆ. ನಾನೀಗ ಸರ್ವ್ ಮಾಡ್ತಾ ಇದ್ದೀನಿ. ಚಿನಿಮಾದ ಊಟ ಮುಗೀತು, ಈಗ ನಾವು ಊಟ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಈಗ ನಾನು ರಾಜು ಹೋಗಿ ಊಟ ಮಾಡ್ಕೊಂಡ್ಬರ್ತೀವಿ. ಸೊ ಇವತ್ತಿನ ಮಧ್ಯಾಹ್ನದ ಲಂಚ್ ಇದು ಸ್ಪೆಷಲ್.
ಹ್ಞೂ, ಊಟ ರೆಡಿ ಆಯಿತಾ?
ರೆಡಿ. ನಮ್ಮ ಅತ್ತೆದು ಆಗಲೇ ಊಟ ಆಯಿತು. ಈಗ ನಾನು ರಾಜು ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಸ್ವಲ್ಪ ಲೇಟಾಗಿದೆ ಇವತ್ತು. ಆ್ಯಂಡ್ ಇನ್ನು ಇವತ್ತಿನ ಗೊಂಗೂರ ಪಪ್ಪು ಅಂತೂ ಸೂಪರಾಗಿತ್ತು. ಅದು ಹುಳಿ ಹುಳಿಯಾಗಿರತ್ತಲ್ವ, ಚೆನ್ನಾಗಿರತ್ತೆ. ರಾಜು ಅಂತೂ ಫುಡ್ನ ಅಪ್ರಿಷಿಯೇಟ್ ಮಾಡ್ತಾ ತಿಂತಾರೆ, ಅದ್ರ ಬಗ್ಗೆ ಹೇಳ್ತಾರಲ್ವ, ಅದು ಕೇಳಲಿಕ್ಕೆ ನನಗೆ ತುಂಬ ಇಷ್ಟ ಆಗತ್ತೆ. ಸೊ ಇದರಿಂದನೇ ನಾನು ಇಷ್ಟೊಂದು ರೆಸಿಪಿಗಳನ್ನ ಕಲೀಲಿಕ್ಕೆ ಮಾಡಲಿಕ್ಕೆ ಸಹಾಯ ಆಗಿರೋದು. ಫ್ರೆಂಡ್ಸ್, ನಾನು ನಿಮಗೆ ಮಧ್ಯಾಹ್ನ ಹೇಳಿದ್ನಲ್ವ, ಮಧ್ಯಾಹ್ನ ನೋಡಿದ್ರೆ ಎಷ್ಟೊಂದು ಬಿಸಿಲಿತ್ತು. ಸ್ವಲ್ಪ ಒನ್ ಅವರ್ ಆಗದೆ ಎಷ್ಟೊಂದು ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಮಳೆಗಾಲ ಚಳಿಗಾಲ ಬಂತು ಅಂದರೆ ಅನೇಕ ವಿಧವಾದಂತಹ ಸಮಸ್ಯೆಗಳು ಬರುತ್ತೆ. ಅದರಲ್ಲಿ ಹೇರ್ ಫಾಲ್ ಕೂಡ ಒಂದು. ತುಂಬ ಜನರು ಹೇಳ್ತಾರೆ ಈ ಮಳೆಗಾಲದಲ್ಲಿ ಒಂದು ತರ್ಟಿ ಪರ್ಸೆಂಟ್ನಷ್ಟು ಹೇರ್ ಫಾಲ್ ಅನ್ನೋದು ಜಾಸ್ತಿ ಆಗತ್ತೆ ಅಂತ. ಬರೀ ಹೇರ್ ಫಾಲ್ ಸಮಸ್ಯೆ ಒಂದೇ ಅಲ್ಲ, ಅದ್ರ ಜೊತೆಗೆ ಡ್ಯಾಂಡ್ರಫು, ಡ್ರೈ ಸ್ಕ್ಯಾಲ್ಪು, ಈ ರೀತಿ ಕೂದಲಿಗೆ ಸಂಬಂಧಪಟ್ಟಂತಹ ಇನ್ನೂ ಅನೇಕ ಸಮಸ್ಯೆಗಳು ಕಂಡುಬರಬಹುದು. ಇಂತಹ ಸಮಸ್ಯೆಗಳಿಗೆ ನಾವು ಒಂದು ಒಳ್ಳೆ ಹೇರ್ ಆಯಿಲನ್ನು ಬಳಸ್ಕೋಬೇಕಾಗತ್ತೆ. ನಾನು ಈಗಾಗಲೇ ಕೆಲವು ಹಿಂದಿನ ವಿಡಿಯೋದಲ್ಲಿ ತೋರಿಸ್ತಾ ಬಂದಿದ್ದೀನಿ ಅಮೃತ್ ನೋನಿ ಅವರ reach root hair oil. Friends, ನನಗೆ ನಮ್ಮ ಅತ್ತೆ ಎಣ್ಣೆ ಹಚ್ಚೋದಂದ್ರೆ ತುಂಬ ಇಷ್ಟ ಆಗತ್ತೆ. ಯಾಕೆಂದರೆ ಅವ್ರಿಗೆ ಇಲ್ಲಿ ಬೆರಳಿರುತ್ತಲ್ವ, ಸ್ವಲ್ಪ ರಫ್ ಇದೆ, ಹಿಂಗೆ ಮಸಾಜ್ ಮಾಡಿದಾಗ ಸ್ವಲ್ಪ ಏನೋ ರಿಲ್ಯಾಕ್ಸ್ ಆದಂಗೆ ಅನಿಸುತ್ತೆ. ಈ ಥರ ತಲೆಗೆ ಎಣ್ಣೆ ಹಚ್ಚಬೇಕು ಅಂದಾಗೆಲ್ಲ ಅವ್ರನ್ನ ಕರಿತೀನಿ. ಅವರು ಏನೋ ಒಂದು ದಿವಸ ನಾನು ಮರ್ತೋಗ್ಬಿಟ್ಟೆ ಅಂದ್ಕೊಳ್ಳಿ, ಅವರೇ ನೆನ್ಪು ಮಾಡಿ ಕರೀತಾರೆ ಎಣ್ಣೆ ಹಚ್ಚಲಾ ತಲೆಗೆ ಅಂತ. ಅದಕ್ಕೆ ಇವತ್ತು ಅವ್ರ ಹತ್ರ ಹಚ್ಚಿಸ್ಕೊತಾ ಇದ್ದೀನಿ.
ಈ ಹೇರ್ ಫಾಲ್ ಸಮಸ್ಯೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿಯಿಂದ ಕೂಡ ಆಗಬಹುದು, ವರ್ಕ್ಲೋಡ್ ಜಾಸ್ತಿ ಆಗಿ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಕೂಡ ಆಗಬಹುದು. ಅದಕ್ಕಾಗಿ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ Amrith Noni reach root premium hair oil. ಇದನ್ನ ಬಳಸೋದ್ರಿಂದ ಕೇವಲ ಒಂದೇ ತಿಂಗಳಲ್ಲಿ ಹೇರ್ ಫಾಲ್ ಕಂಟ್ರೋಲ್ ಆಗೋದನ್ನ ನೋಡ್ತೀರಾ. ಜೊತೆಗೆ ಕೂದಲು ತುಂಬಾ ಬೇಗ ಬೆಳೆಯುವುದಕ್ಕೆ ಸಹಾಯ ಮಾಡುತ್ತೆ. ಈ ಹೇರ್ ಆಯಿಲ್ ಅನ್ನ ವಾರದಲ್ಲಿ ಎರಡರಿಂದ ಮೂರು ಸಲ ಹಚ್ಕೊಂಡ್ರೆ ಸಾಕು. ಈ ತರ ಅಪ್ಲಿಕೇಟರ್ ಇರೋದ್ರಿಂದ ಹಚ್ಕೊಳ್ಳೋದಂತೂ ತುಂಬಾನೇ ಈಸಿ. ಈ ಹೇರ್ ಆಯಿಲ್ ಅನ್ನ ಹಚ್ಬಿಟ್ಟು ಜೆಂಟಲ್ ಆಗಿ ಮಸಾಜ್ ಮಾಡಬೇಕು. ಅದರ ಜೊತೆಗೆ ಒಳ್ಳೆ ಡಯಟ್, ಹೆಲ್ದಿ ಲೈಫ್ ಸ್ಟೈಲ್ ಅನ್ನ ಫಾಲೋ ಮಾಡಿದ್ರೆ ನೀವು ಒಳ್ಳೆ ರಿಸಲ್ಟ್ ಅನ್ನ ನೋಡ್ತೀರಾ. ಇದು pure Ayurvedic medicated hair oil. ಇದು ನಮ್ಮ ಕರ್ನಾಟಕದ ಪ್ರಾಡಕ್ಟ್, ಶಿವಮೊಗ್ಗದಲ್ಲೇ ತಯಾರಾಗುತ್ತೆ. ಈ ರೀಚ್ ರೂಟ್ ಹೇರ್ ಆಯಿಲ್ ತುಂಬಾ ಸೇಫ್, ಹಾಗೆ ನಿಮ್ಗೆ ಯಾವುದೇ ರೀತಿ ಹೇರ್ ಡ್ಯಾಮೇಜ್ ಇದ್ರೂ ಕೂಡ ಕಂಟ್ರೋಲ್ ಆಗುತ್ತೆ. ಇದರಲ್ಲಿ ನಿಲಿನಿ ಅನ್ನುವ ಪವರ್ಫುಲ್ ಹರ್ಬ್ ಇದೆ. ಇದರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗಿ ಜೊತೆಗೆ ಫಾಸ್ಟ್ ಲಾಂಗ್ ಹೇರ್ ಗ್ರೋತ್ಗೆ ಸಹಾಯ ಮಾಡುತ್ತೆ.
ಈ ಎಣ್ಣೆನ ಹಚ್ಕೊಂಡ್ರೆ ಒಂಥರ ರಿಲೀಫ್ ಅಂತ ಅನಿಸುತ್ತೆ, ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಇದೆ. ಸೊ ನಾನು ವಿಸಿಬಲ್ ರಿಸಲ್ಟ್ ನೋಡ್ತಾ ಇದ್ದೀನಿ ನನ್ನ ಹೇರ್ನಲ್ಲಿ. ನಿಮಗೂ ಕೂಡ ಹೇರ್ ಫಾಲ್ ಸಮಸ್ಯೆ ಇರಬಹುದು ಅಥವಾ ಡ್ಯಾಂಡ್ರಫ್ ಸಮಸ್ಯೆ ಇರಬಹುದು, ಕೂದಲಿಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ರೂ ಅಮೃತ್ ನೋನಿ ಅವರ ಈ ರೀಚ್ ರೂಟ್ ಹೇರ್ ಆಯಿಲ್ ಅನ್ನ ಯೂಸ್ ಮಾಡಿ, ಚೆನ್ನಾಗಿದೆ. ನಿಮಗೂ ಕೂಡ ಈ ಹೇರ್ ಆಯಿಲ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ನೀವು ಕೂಡ ಇದನ್ನ ಯೂಸ್ ಮಾಡಿ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇನ್ನ ಈಗ ಸ್ವಲ್ಪ ಹೇರ್ ಮಸಾಜ್ ಮಾಡಿಸ್ಕೊಳ್ತೀನಿ ನನ್ನ ಅತ್ತೆ ಹತ್ರ. ಸ್ವಲ್ಪ ನನಗೆ ರಿಲೀಫ್ ಅಂತ ಅನ್ಸತ್ತಲ್ಲ, ಆಮೇಲೆ ಅಷ್ಟರಲ್ಲೇ ನನ್ನ ಮಗ ಎದ್ಬಿಡ್ತಾನೆ, ಅವನನ್ನು ನೋಡ್ಕೋಬೇಕು. ಹಾಗಾಗಿ ಈಗ ಟೈಮ್ ಸಿಕ್ಕಿದೆ, ಮಸಾಜ್ ಮಾಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೇರೆ ಕೆಲಸಗಳೆಲ್ಲ ಇದೆ, ಅದನ್ನ ಮಾಡೋಕೆ ಹೋಗ್ಬೇಕು ನಾನು. ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ನ, ಅಷ್ಟರಲ್ಲಿ ಇವ್ನು ಎದ್ಬಿಟ್ಟ. ನಾನು ಕಾಣಿಸ್ಬಾರ್ದು ಒಟ್ಟಿನಲ್ಲಿ, ನಮ್ಮ ಅತ್ತೆ ಹತ್ರನೋ ಯಾರ ಜೊತೆ ಆದರೂ ಇರ್ತಾನೆ, ನಾನು ಎದುರಿಗೆ ಕಾಣಿಸ್ಬಾರ್ದು ಅವನಿಗೆ. ನಾನು ಕಾಣಿಸಿದ್ರೆ ನಾನೇ ಎತ್ಕೋಬೇಕು. ಸೊ ಅದಕ್ಕಾಗಿ ಈ ಥರ ಪ್ಲೇಮೇಟ್ ಮೇಲೆ ಕೂರಿಸ್ಬಿಡ್ತೀವಿ. ನೀನು ಎಲ್ಲಿ ಬಂದು ಕುತ್ಕೋತಾ ಇದೀಯಾ? ಹಾಂ, ಅದು ಯಾವಾಗ ಬಂದಿರ್ತಾಳ, ರಾಜು ಯಾರ ಹತ್ರ ಆದ್ರೂ ಮಾತಾಡ್ತಿರ್ತಾರೆ, ಹೋಗ್ಬಿಟ್ಟಿರ್ತಾಳೆ, ಎತ್ಕೊಂಡ್ಬಿಟ್ಟಿರ್ತಾರೆ, ನೀನು ಯಾವಾಗ ಬಂದೆ ನನ್ನ ಕೈಯಲ್ಲೇ ಅಂತ ಕೇಳ್ತಿರ್ತಾಳೆ.
ಇಲ್ಲಿ
ಹಂಗೆ ಹಿಂಗೂ ಮಧ್ಯೆ ಬಂದು ಕುತ್ಕೊಂಡ್ಬಿಡ್ತಾಳೆ ನೋಡಿ. ಸೊ ಇನ್ನು ಧೀರುಗೆ ರೀಸೆಂಟಾಗಿ ಹೊಸ ಟಾಯ್ಸ್ ತರಿಸಿದ್ದೀನಿ, ತುಂಬ ಇಷ್ಟ ಆಗತ್ತೆ ಆಟಾಡೋಕ್ಕೆ.
ಇಲ್ಲೇ ಕೂತ್ಕೋತೀನಿ.
ಇದು ಆ್ಯಕ್ಚುಲಿ ಎಲ್ಲಾದರೂ ವಾಲ್ಗೆ ಮತ್ತು ಗ್ಲಾಸ್ಗೆ ಜಸ್ಟ್ ಈ ಥರ ಅಂಟಿಸಿದ್ರೆ ಆಯಿತು, ಮಕ್ಕಳಿಗೆ ಟಮ್ಮಿ ಟೈಮ್ ಕೂಡ ಆಗುತ್ತೆ.
ದಾದಿದು
ಜೊತೆಗೆ ಹಿಂಗೆ ತಿರ್ಗತ್ತಲ್ಲ, ಇದು ನೋಡಿ ಆಟಾಡ್ತಾ ಇರ್ತಾರೆ. ನಾನು ಒಂದು ಚೇರಿಗೆ ಹಚ್ಬಿಟ್ಟಿದ್ದೀನಿ ಇದನ್ನು. ಅದರ ಜೊತೆಗೆ ಅವನಿಗಿಂತ ಜಾಸ್ತಿ ಅವಳೇ ಆಟ ಆಡೋದು. ನೀ ಬಾರಪ್ಪ ಇಲ್ಲಿ. ಒಂದೊಂದ್ಸಲ ಕುತ್ಕೊಳಕ್ಕೆ ಹೋಗ್ಬಿಡ್ತಾನೆ, ಅವ್ನು ಭಯ ಆಗ್ಬಿಡತ್ತೆ, ಎಲ್ಲಿ ಹಿಂಗೆ ಮುಂದೆ ಬಂದು ಬಿದ್ದುಬಿಡ್ತಾನೆ ಅಂತ.
ದಿದು ದು
ಇವನಿಗೆ ತರೋ ಟಾಯ್ಸ್ ಎಲ್ಲ ಇವಳೇ ಆಟ ಆಡ್ತಾಳೆ, ಇವನಿಗೆ ಮಾತ್ರ ಅದು ಎಲ್ಲೋಯ್ತದು ಒಂದು ಚಿಕ್ಕ ಬಟ್ಲು, ಅದು ಒಂದು ಇಷ್ಟ ಆಗತ್ತೆ. ಈ ಥರ ಸ್ಪೂನು, ಇದರಿಂದನೇ ಆಟ ಆಡೋದು ಅವನು. ಎಷ್ಟು ಟಾಯ್ಸ್ ತಗೊಂಡ್ರೆ ಅದು ಯೂಸ್ ಆಗಲ್ಲ ಅವನಿಗೆ. ಆ ಥರ ಸ್ಪೂನ್ ಕೊಟ್ಬಿಡ್ಬೇಕು ಅವನಿಗೆ. ಫ್ರೆಂಡ್ಸ್, ಇನ್ನು ಮಷಿನ್ಗೆ ಬಟ್ಟೆ ಹಾಕಿದ್ದೆ, ಚಿನ್ನಿಮಾದ ಅಷ್ಟೇ ವಾಶ್ ಮಾಡೋಕ್ಕೆ ಹಾಕಿದ್ದೆ, ತೊಗೊಂಡೋಗಕ್ಕೆ ಬಂದಿದ್ದೀನಿ ಈಗ. ಸೊ ನನಗಂತೂ ಇಲ್ಲಿ ವಾಷಿಂಗ್ ಮಷಿನ್ ಎಲ್ಲ ಇಟ್ಕೊಂಡಿದ್ದೀನಲ್ಲ, ತುಂಬಾ ಅನುಕೂಲ. ಏನಂದರೆ ಹತ್ತಿ ಇಳಿಯೋದೊಂದೇ. ಸೊ ಬರೀ ಅವಳದು ಹೊಸ ಬಟ್ಟೆ ಇತ್ತು, ಅದಷ್ಟೇ ಹಾಕ್ಕೊಂಡಿದ್ದೀನಿ. ಇನ್ನು ಇವ್ರ ಬಟ್ಟೆ ಅಂತೂ ಟೂ ಡೇಸ್ ಒನ್ಸು ವಾಶ್ ಮಾಡೋಕೆ ಹಾಕ್ತೀನಿ. ಅದ್ರ ಜೊತೆಗೆ ಇನ್ನು ಇದಿಷ್ಟು ಬಟ್ಟೆ ಇದೆ, ಡೈಲಿ ಸ್ವಲ್ಪ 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 ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಇನ್ನು ಬರೋ ಟೈಮ್ನಲ್ಲಿ ಅದು ಅಂದರೆ ಅವರು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ತೆಗಿಬೇಕಾದ್ರೆ ಮತ್ತು ಅದರಲ್ಲಿ ಲಾರಿಯಲ್ಲಿ ತೊಗೊಂಡು ಬಂದ್ರಲ್ಲ, ಸೊ ಆ ಟೈಮ್ನಲ್ಲಿ ಸ್ವಲ್ಪ ಗಲೀಜೆಲ್ಲ ಆಗಿದೆ, ಅದಕ್ಕೆ ಒಂದ್ಸಲ ವಾಶ್ ಮಾಡಿ ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಇಲ್ಲಿ ತಂದಿಟ್ಟಿದ್ದೀನಿ. ಹೊತ್ಕೊಂಡು ಹೋಗೋದು ಯಾಕೆ ಒಂದೇ ಸಲ ಅಂತ ಹೇಳ್ಬಿಟ್ಟು ಅವಾಗವಾಗ ಸಿಕ್ಕಿರೋ ಬಟ್ಟೆಗಳು, ಬೆಡ್ಶೀಟ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ವಾಶ್ ಮಾಡಿ ಆಮೇಲೆ ಜೋಡಿಸ್ಕೋತೀನಿ. ಫ್ರೆಂಡ್ಸ್, ಇನ್ನು ಬಟ್ಟೆ ಒಂದು ಮಡ್ಚಿಟ್ಬಿಡ್ತೀನಿ ಇವಾಗ ನಾನು. ಸೊ ದಿನ ದಿನ ಬಟ್ಟೆ ಮಡ್ಚ್ಬಿಟ್ರೆ, ಅಂದರೆ ಯಾವಾಗ ವಾಶ್ ಮಾಡಿರ್ತೀನಲ್ಲ ಅವಾಗ ಮಡ್ಚ್ಬಿಟ್ರೆ, ಸೊ ಅದು ನೆಕ್ಸ್ಟ್ ಡೇಗೆ ನಮಗೆ ಏನು ವಜೆ ಅನಿಸಲ್ಲ. ಸೊ ಇನ್ನೊಂದು, ನೀವು ನಾವು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಲ್ವಾ, ಸೊ ನಮ್ಮ ಗೃಹ ಪ್ರವೇಶದ ವಿಡಿಯೋ ಇವತ್ತು ಬಂದಿದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅದನ್ನು ನೋಡೋದೆ. ಸೊ ನಮಗೆ ನಮ್ಮ ಧೀರುಗೆ ಫೋಟೋಶೂಟ್ ಮಾಡಿಸ್ತಾ ಇದ್ವಲ್ವಾ, ಧನಿರು ಫೋಟೋ ಸ್ಟುಡಿಯೋ ಅಂತ ಹೇಳ್ಬಿಟ್ಟು, ಸೊ ಅವರೇ ನಮಗೆ ಈ ಗೃಹ ಪ್ರವೇಶದ ವಿಡಿಯೋ ಮಾಡಿಕೊಟ್ಟಿದ್ದು. ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ರಿ, ಯಾವಾಗ ಬರುತ್ತೆ, ಯಾವಾಗ ಹಾಕ್ತೀರಾ, ನಾವು ನೋಡಬೇಕು ನಿಮ್ಮ ಗೃಹ ಪ್ರವೇಶದ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ಅದು ಇವತ್ತು ತಾನೇ ಕಳಿಸ್ಕೊಟ್ರು, ನಾನು ಕೂಡ ಒಂದ್ಸಲ ನೋಡ್ಕೊಂಡು ಬಂದೆ. ಆ್ಯಂಡ್ ನೀವು ಹೋಗಿ ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಆ್ಯಂಡ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ, ನಮಗಿನ್ನೂ ತುಂಬ ಖುಷಿ ಆಗುತ್ತೆ. ಅಷ್ಟರಲ್ಲೇ ನಾನು ಈ ಬಟ್ಟೆಗಳನ್ನೆಲ್ಲ ಮಡ್ಚ್ಕೊಂಡ್ಬಿಡ್ತೀನಿ.
ನಾವು ನಮ್ಮ ಗೃಹ ಪ್ರವೇಶದ ವಿಡಿಯೋ ಮಾಡಿಸಿದ್ದು ದನೀರು ಸ್ಟುಡಿಯೋ ಅವರ ಹತ್ರ. ಇವ್ರ ಹತ್ರ ಮೆಟರ್ನಿಟಿ ಫೋಟೋಶೂಟು ಮತ್ತು ಬೇಬಿಗೆ ಫೋಟೋಶೂಟ್ ಮಾಡಬೇಕು, ಯಾವುದೇ ಥರದ ಫೋಟೋಶೂಟ್ ಆಗಿರಬಹುದು ಮಾಡಿಕೊಡ್ತಾರೆ. ಜೊತೆಗೆ ಈ ಥರ ಗೃಹ ಪ್ರವೇಶಕ್ಕೆ ಮತ್ತು ಮದುವೆಗಳಿಗೆ ವಿಡಿಯೋ ಕೂಡ ಮಾಡಿಕೊಡ್ತಾರೆ. ನಾನು ಅವರ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಇನ್ ಕೇಸ್ ನೀವು ಏನಾದರೂ ಫೋಟೋಶೂಟ್ ಮಾಡಿಸ್ಬೇಕು ಅಥವಾ ಈ ಥರ ವೀಡಿಯೋಸ್ ಮಾಡಿಸ್ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆಯಲ್ವ, ಆ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸಿ. ಇನ್ನು ಈ ವಿಡಿಯೋ ನೋಡಲಿಕ್ಕೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಕೂಡ ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು. ನಮಗೆ ಕಾಲ್ ಮಾಡಿದಾಗೆಲ್ಲ ಕೇಳ್ತಾಯಿದ್ರು, ಯಾವಾಗ ಹಾಕ್ತೀರಾ ವಿಡಿಯೋ ಅಂತ ಹೇಳಿಬಿಟ್ಟು. ಮಾತ್ರ ಆ ಡೇ ಅಂತೂ ಮರೆಯೋಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ಒಂದು ಒಳ್ಳೆ ಮೆಮೊರಿ ನಮಗೆ. ಸೊ ತುಂಬ ಹ್ಯಾಪಿ ಆಗಿರುವಂತಹ ಡೇ ಅದು. ಗೃಹ ಪ್ರವೇಶದ್ದು ನಾವು ನಮ್ಮ ಕ್ಯಾಮ್ರಾದಲ್ಲಿ ಏನು ವಿಡಿಯೋ ಮಾಡಿದ್ವಲ್ವ ಅದನ್ನು ಅಪ್ಲೋಡ್ ಮಾಡಿದ್ವಿ. ಬಟ್ ಇವರು ಡಿಟೇಲಾಗಿ ಕೆಲವೊಂದು ರೂಮ್ಗಳನ್ನೆಲ್ಲ ತೋರಿಸಿದ್ದಾರೆ, ಎಂಟಿ ರೂಮ್ಸ್ ಎಲ್ಲ. ಸೊ ನೀವು ಅದನ್ನು ಕೂಡ ನೋಡ್ಬೋದು.
ಒಂದು ಬೇಜಾರಾಗಿದ್ದ ವಿಷಯ ಏನಪ್ಪ ಅಂದರೆ, ಸೊ ನಾನು ರಾಜು ಥಿಂಕ್ ಮಾಡಿದ್ವಿ ಎಲ್ಲ ವ್ಯೂವರ್ಸ್ನ ಇನ್ವೈಟ್ ಮಾಡಿಬಿಟ್ಟು ನಾವು ಒಂದು ಫಂಕ್ಷನ್ನ ಮಾಡೋಣ ಅಂತ. ಸೊ ಅದು ಈ ಮನೆ ಓಪ್ನಿಂಗೇ ಮಾಡೋಣ ಅಂತ ಹೇಳಿ ನಮಗೆ ಥಾಟ್ ಬಂತು. ಬಟ್ ಇಷ್ಟು ಅರ್ಜೆಂಟಾಗಿ ಇಷ್ಟು ಬೇಗ ನಾವು ಈ ಓಪ್ನಿಂಗ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಅದು ವ್ಯೂವರ್ಸ್ಗೂ ಕೆಲವರಿಗೆ ಬೇಜಾರಾಗಿದೆ, ನಮ್ಮನ್ನು ಇನ್ವೈಟ್ ಮಾಡಿಲ್ಲಲ್ಲ ಅಂತ. ಸೊ ಖಂಡಿತವಾಗ್ಲೂ ಒಂದು ಫಂಕ್ಷನ್ಗೆ ನಿಮ್ಮೆಲ್ಲರನ್ನ ನಾನು ಇನ್ವೈಟ್ ಮಾಡೇ ಮಾಡ್ತೀನಿ. ಇನ್ನು ಅವತ್ತು ನಾನು ಚಿನಿಮಾ ಜೊತೆ ಕೆಲವೊಂದು ಫೋಟೋಸ್ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಅವಳನ್ನ ಎಷ್ಟು ಚೆನ್ನಾಗಿ ಮೇಕಪ್ ಆರ್ಟಿಸ್ಟ್ನ ಕರೆಸಿ ಮೇಕಪ್ ಎಲ್ಲ ಮಾಡಿಸಿದೆ. ಈ ಮನೆಗೆ ಬಂದು ಮೋಕ್ಷ ಜೊತೆ ಆಟಾಡೋ ಟೈಮ್ನಲ್ಲಿ ಫುಲ್ ಎಲ್ಲ ಮುಖ ಎಲ್ಲ ಸ್ವೆಟ್ ಆಗಿಬಿಟ್ಟು ಮೇಕಪ್ ಎಲ್ಲ ಹೊಂಟೋಗ್ಬಿಟ್ಟಿತ್ತು. ನಮ್ಮದು ಫ್ಯಾಮ್ಲಿದೇ ಒಂದು ಪಿಕ್ ತೊಗೊಳಕ್ಕಂತೂ ಆಗಲೇ ಇಲ್ಲ. ಯಾಕೆಂದರೆ ಕೆಲವೊಂದು ಸಲ ಧೀರು ಮಲಗಿರ್ತಾ ಇದ್ದ, ಚಿನಿಮಾ ಕೈಗೆ ಸಿಗ್ತಿರ್ಲಿಲ್ಲ. ಅವಳನ್ನು ರೆಡಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅವನು ಅಳ್ತಾ ಇದ್ದ. ಆದ್ರೂ ಒಂದೇ ಒಂದು ಫೋಟೋ ಸಿಕ್ಕಿದೆ ನಮ್ಮ ಫ್ಯಾಮ್ಲಿ ಗ್ರೂಪ್ ಫೋಟೋ. ಸೊ ಅದರಿಂದನೇ ನಾವು ಎಡಿಟ್ ಮಾಡಿಸಿ ಒಂದು ಫ್ರೇಮ್ ಮಾಡಿಸ್ಕೋಬೇಕು. ಇನ್ನು ಇದರಲ್ಲೇ ನನಗೂ ಕೂಡ ಫೋಟೋಶೂಟ್ ಮಾಡಿಸ್ಕೊಂಡೆ. ಕೆಲವೊಂದು ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ವೀಡಿಯೋಸ್ ಕೂಡ ಮಾಡಿಸ್ಕೊಂಡಿದ್ದೀನಿ. ಇನ್ನು ಹೊಸ ಮನೆಗೆ ಬಂದಮೇಲೆ ಉಡಿ ತುಂಬಿಸ್ತಾರಂತಲ್ವ, ಸೊ ನಮ್ಮ ಮನೆ ಕಡೆಯಿಂದ ಅದನ್ನು ಕೂಡ ಮಾಡಿದ್ರು. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾವು ಆಗಸ್ಟ್ ತಿಂಗಳಲ್ಲಿ ಮಧ್ಯದಲ್ಲಿ ಓಪ್ನಿಂಗ್ ಇಟ್ಕೊಳ್ಳೋಣ ಅಂಥೇಳಿ ಯೋಚನೆ ಮಾಡಿದ್ವಿ. ಬಟ್ ಏನಂದರೆ ಒಂದು ಎರಡೂವರೆ ತಿಂಗಳು ಮುಂಚೆನೇ ಇದು ಮಾಡಿರೋದ್ರಿಂದ ಸೊ ಕಂಪ್ಲೀಟಾಗಿ ನಾವು ಎಲ್ಲರನ್ನೂ ಇನ್ವೈಟ್ ಮಾಡೋಕ್ಕಾಗಲಿಲ್ಲ. ಸೊ ಫ್ಯಾಮ್ಲಿ ಮೆಂಬರ್ಸ್ನೆಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಸೊ ಕೆಲವ್ರಿಗೆ ಅನುಕೂಲ ಆದವರೆಲ್ಲರೂ ಬಂದಿದ್ದರು, ಇನ್ನು ಕೆಲವರಿಗೆ ಅನುಕೂಲ ಆಗಲಿಲ್ಲ. ಇನ್ನು ಬಂದವ್ರಿಗೆಲ್ಲ ನಾನು ಏನೇನು ಏನೋ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದಿದ್ದೆ ಮತ್ತು ಗಿಫ್ಟ್ಸ್ ಎಲ್ಲ ಏನೇನು ತೊಗೊಂಬಂದಿದ್ದೆ ಅಂತ ಅದನ್ನು ಆಲ್ರೆಡಿ ಸಪ್ರೇಟ್ ವೀಡಿಯೋ ಕೂಡ ಮಾಡಿದ್ದೆ, ನೀವು ಕೂಡ ನೋಡಿ ತುಂಬ ಖುಷಿಪಟ್ರಿ. ಇನ್ನು ಗೃಹ ಪ್ರವೇಶದ ನಮ್ಮ ಕ್ಯಾಮ್ರಾದಲ್ಲಿ ಏನು ವೀಡಿಯೋ ಮಾಡಿದ್ವಲ್ವ, ಆ ವಿಡಿಯೋನ ನೋಡಿ ನಿಮಗೂ ಒಂದು ಖುಷಿ ಸಿಕ್ಕಿದೆ. ಜೊತೆಗೆ ನಮ್ಮ ವೀವರ್ಸ್ ಆ ವಿಡಿಯೋ ನೋಡಿ ತುಂಬ ಖುಷಿ ಪಟ್ಟಿದ್ದಾರೆ, ತುಂಬ ಜನರು ನಮಗೆ ಆಶೀರ್ವಾದ ಕೂಡ ಮಾಡಿದ್ದಾರೆ. ಸೊ ತಮ್ಮೆಲ್ಲರಿಗೂ thanks. ನಮ್ಮ ಅತ್ತೆಗೆ ರಾಜು ಮನೆ ಕಟ್ಟಿದ್ರೆ ಅದು ಕೂಡ ನೋಡಬೇಕು ಅನ್ನೋದು ಒಂದು ಆಸೆ ಇತ್ತು, ಅವ್ರ ಆಸೆ ಕೂಡ ನೆರವೇರ್ತು. ಇನ್ನು ರಾಜುಗೆ ನಮ್ಮ ಸ್ವಂತ ಮನೆಯಲ್ಲಿ ನಮ್ಮ ಅಮ್ಮಗೆ ಒಂದು ರೂಮ್ ಇರಬೇಕು ಅನ್ನೋ ಆಸೆ ಯಾವಾಗಿಂದನೂ ಇತ್ತು. ಅವರು ಹೇಳ್ತಾ ಇದ್ರು ನನಗೆ, ಸೊ ನಮ್ಮ ಸ್ವಂತ ಮನೆ ಅಂತ ಮಾಡಿದ್ರೆ ಅಮ್ಮಗೆ ಅದರಲ್ಲಿ ಒಂದು ರೂಮ್ ಮಾಡಿಸ್ಬೇಕು ಅಂತ. ಸೊ ಅದೇ ರೂಮೇ ನಮ್ಮ ಅತ್ತೆಗೆ ತೋರಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಖುಷಿ ಆಯಿತು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಮ್ಮದು ಒಂದು ಪುಟ್ಟ ಸ್ವಂತ ಮನೆ ಅಂತ ಆಯಿತು. ಸೊ ನಮ್ಮೆಲ್ಲರಿಗೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಸೊ ನಾವೆಷ್ಟು ಖುಷಿಯಾಗಿದ್ದೀವೋ ಈ ವಿಡಿಯೋ ನೋಡೋರು ನೀವು ಅಷ್ಟೇ ಖುಷಿ ಪಟ್ಟಿದ್ದೀರಾ, ಆಶೀರ್ವದಿಸ್ತಾ ಇದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಇನ್ನು ಎಲ್ಲರನ್ನ ಕಳಿಸ್ಕೊಟ್ಬಿಟ್ಟು ರಾಜುಗೆ ಲಾಸ್ಟ್ಗೆ ಕೆಲವೊಂದು ಫೋಟೋಸ್ನ ತೆಗೀಲಿಕ್ಕೆ ಹೇಳಿದೆ, ಯಾಕೆಂದರೆ ಅವ್ರದ್ದು ಒಂದು ಸಿಂಗಲ್ ಫೋಟೋನೂ ಇರಲಿಲ್ಲ. ಹಾಗಾಗಿ
ಫ್ರೆಂಡ್ಸ್, ನೋಡಿದ್ರಲ್ವಾ ಗೃಹ ಪ್ರವೇಶದ ವಿಡಿಯೋ? ಸೊ ತಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು, ಇಷ್ಟ ಆಯ್ತಾ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾವು ಧೀರುಗೆ ಧನಿರು ಫೋಟೋ ಸ್ಟುಡಿಯೋದಲ್ಲಿ ಸಾಕಷ್ಟು ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿ ಫೋಟೋಶೂಟ್ ಮಾಡಿಸಿದ್ವಲ್ವಾ? ಸೊ ಅದೇ ರೀತಿಯಾಗಿ ಇವಾಗ
ಅವ್ರ ಹತ್ರ ರಾಧಾಕೃಷ್ಣ ಗೆಟಪ್ ಕೂಡ ಸಿಗ್ತಾ ಇದೆ. ಸೊ ಯಾರಾದರೂ ಮಾಡಿಸ್ಬೇಕು ಅಂತ ಒಂದು ಡ್ರೀಮ್ ಇದ್ದೇ ಇರುತ್ತೆ ನಮ್ಗೆ, ಈ ಗೆಟಪ್ಪಲ್ಲಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವರ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನೀವೇನಾದರೂ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಫೋಟೋ ಶೂಟ್ ಏನಾದರೂ ಮಾಡಿಸ್ಬೇಕು ಅಂದರೆ ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವರ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ಲೊಕೇಶನ್ ಎಲ್ಲಿ ಬರುತ್ತೆ ಅನ್ನೋದು ಅದೆಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ. ನೀವು ಏನಾದರೂ ಫೋಟೋಶೂಟ್ ಮಾಡಿಸೋ ಪ್ಲ್ಯಾನ್ ಇದ್ದರೆ ಒಮ್ಮೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ವ ಇವತ್ತಿನ ನನ್ನ ವ್ಲಾಗ್ <laughs> ಹೇಗಿತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.